ಆಸೆ ಆಸೆ ಆಸೆಯ ದ್ವಾಸೆ, ಮಂಗಳೂರ ನೀರು ದ್ವಾಸೆ, ಬೆಂಗಳೂರ ಖಾಲಿ ದ್ವಾಸೆ, ಮೈಸೂರ್ ಮಸಾಲೆ ದ್ವಾಸೆ, ಬೆಂಗಳೂರ ಖಾಲಿ ದ್ವಾಸೆ, ಆಸೆಯ ದ್ವಾಸೆ, ಆಸೆಯ ದ್ವಾಸೆ, ದ್ವಾಸೆ, ಆಸೆಯ ದ್ವಾಸೆ. ತೂತು ದೋಸೆ, ಮನೆ ಮನೆಯ ತೂತು ದೋಸೆ, ಅರಿವು ಕೊಟ್ಟ ಗುರುವು ದೋಸೆ, ಅರಿವು ಕೊಟ್ಟ ಗುರುವು ದೋಸೆ.
ಗಣೇಶನ ಹಬ್ಬ ಹಾಗೂ ಉತ್ಸವ ಮುಗಿಯಿತು. ಲಾರಳನ್ನು ಮರೆತುಬಿಟ್ಟಿದ್ದೇವೆಯೇ? ಓ ಇಲ್ಲ ಇಲ್ಲ, ಲಾರಾ ಮತ್ತೆ ಬರುತ್ತಿದ್ದಾಳೆ. ಎಷ್ಟು ಶಾಂತವಾಗಿತ್ತು ಪ್ರೇರಿ ಎನ್ನುವುದರೊಳಗೆ ಮಿಡತೆಗಳ ಸದ್ದು ಮತ್ತೆ ಕೇಳಿಬಂದಿತು. ಭಾಗ 235ರಲ್ಲಿ ಲಾರಾ ಪ್ಲಮ್ ನದಿಯ ತೀರದಲ್ಲಿ ಮುಂದುವರಿಯುತ್ತಿದ್ದಾಳೆ. ಮಿಡತೆಗಳು ಹಾರಿಹೋದ ಜುಲೈ ದಿನದ ಬೇಗ ಎಲ್ಲ ಶಾಂತವೇ? ಮಳೆ ಬಿದ್ದು ಮಿಡತೆಗಳು ತಿಂದು ತೆರವು ಮಾಡಿದ್ದ ನೆಲದಲ್ಲೆಲ್ಲ ಮತ್ತೆ ಹುಲ್ಲು ಬೆಳೆಯಲು ಆರಂಭಿಸಿತು. ಎಲ್ಲ ರೀತಿಯ ಕುರುಚಲು, ಮುಳ್ಳುಗಿಡಗಳು ಬೇಗ ಬೆಳೆದವು, ಪೊದೆಗಳಾಗಿ ಬೆಳೆದವು. ವಿಲ್ಲೋ ಮತ್ತು ಅರಳೆಯ ಮರಗಳು, ಪ್ಲಮ್ ಗಿಡಗಳು ಮತ್ತೆ ಚಿಗುರಿದವು. ಹೂಗಾಲ ಕಳೆದುಹೋದದ್ದರಿಂದ ಈ ಬಾರಿ ಹಣ್ಣುಗಳಿಲ್ಲ, ಗೋಧಿಯೂ ಇಲ್ಲ. ಆದರೆ ಕಾಡು ಹುಲ್ಲು ನದಿಯ ದಡದ ಕೆಳ ಪ್ರದೇಶದಲ್ಲಿ ಬೆಳೆಯುತ್ತಿತ್ತು. ಆಲೂಗಡ್ಡೆ ಉಳಿದುಕೊಂಡಿತ್ತು. ಬೋನಿನಲ್ಲಿ ಮೀನುಗಳು ಬೀಳುತ್ತಿದ್ದವು. ನೆಲ್ಸನ್ನನ ನೇಗಿಲಿಗೆ ಸ್ಯಾಮ್ ಮತ್ತು ಡೇವಿಡ್ಗಳನ್ನು ಕಟ್ಟಿ ಪಾ ಕಳೆ ತುಂಬಿದ್ದ ಗೋಧಿಯ ಹೊಲದ ಕೊಂಚ ಭಾಗವನ್ನು ಉತ್ತನೆಗೆ ಹದಮಾಡಿದ. ಮನೆಯ ಪಶ್ಚಿಮದಲ್ಲಿ ನದಿಯ ಒಂದು ಕಡೆಯಿಂದ ಮತ್ತೊಂದು ಕಡೆಯವರೆಗೂ ಬೆಂಕಿಯನ್ನು ತಡೆಯುವ ಜಾಗವನ್ನು ಉತ್ತುಬಿಟ್ಟ. ಅಗಲವಾದ ತೆರವು ಜಾಗ ಅದು. ಗೋಧಿಯ ಹೊಲದಲ್ಲಿ ಟರ್ನಿಪ್ಪನ್ನು ಬಿತ್ತಿದ್ದ. ತಡವಾಯಿತು. ಹಿಂದಿನವರು ಮಳೆಯಿರಲಿ ಬಿಸಿಲಿರಲಿ ಟರ್ನಿಪ್ಪನ್ನು ಜುಲೈ 25ರಿಂದಲೇ ಬಿತ್ತಬೇಕೆಂದು ಹೇಳಿದ್ದಾರೆ. ಆದರೆ ಅವರು ಮಿಡತೆಗಳ ಲೆಕ್ಕಾಚಾರ ಮಾಡಿಕೊಂಡಿಲ್ಲದವರು ಎನಿಸುತ್ತದೆ. ಹೇಗೂ ಕೆರೊಲಿನ್ ನಾನಿರುವುದಿಲ್ಲ. ನೀನು ಹುಡುಗಿಯರು ತೆಗೆದಿಡಲಾಗುವಷ್ಟು ಟರ್ನಿಪ್ ಬೆಳೆದೀತು ಅಷ್ಟೆ ಎಂದ ಪಾ. ಪಾ ಮತ್ತೆ ಸುಗ್ಗಿ ಕುಯಿಲು ಇರುವ ಪೂರ್ವದ ಕಡೆಗೆ ಕೆಲಸಕ್ಕೆ ಹೋಗಲೇಬೇಕು. ಮನೆಯ ಸಾಲ ತೀರಿಲ್ಲ. ಉಪ್ಪು, ಜೋಳದರವೆ, ಸಕ್ಕರೆ ಇವನ್ನೆಲ್ಲ ಕೊಳ್ಳಬೇಕು. ಮುಂದಿನ ಚಳಿಗಾಲಕ್ಕೆ ಸ್ಪಾಟ್, ಸ್ಯಾಮ್ ಮತ್ತು ಡೇವಿಡ್ಗಳಿಗೆ ತಿನ್ನಲು ಅಗತ್ಯವಾದ ಹುಲ್ಲನ್ನು ಕತ್ತರಿಸಲೂ ಪಾ ಅಲ್ಲಿರಲು ಸಾಧ್ಯವಿಲ್ಲ.
ನೆಲ್ಸನ್ ಅದನ್ನು ಕತ್ತರಿಸಿ ಬಣವೆ ಮಾಡಲು ಒಪ್ಪಿಕೊಂಡಿದ್ದ. ಅವನಿಗೂ ಹುಲ್ಲಿನಲ್ಲೊಂದು ಪಾಲು ಸಲ್ಲಿಸಬೇಕಾಗಿತ್ತು ಅದಕ್ಕಾಗಿ. ಒಂದು ದಿನ ಬೆಳಿಗ್ಗೆ ಪಾ ನಡೆದುಕೊಂಡು ಹೋದ. ಹೆಗಲ ಮೇಲೆ ಮೂಟೆಯನ್ನು ಹಾಕಿಕೊಂಡು ಸಿಳ್ಳು ಹಾಕುತ್ತಾ ನಡೆದ. ಅವನ ಬೂಟ್ಸಿನಲ್ಲಿ ಒಂದಾಗಲಿ ಬಿರುಕಿಲ್ಲ, ತೂತಿಲ್ಲ. ನಡೆಯುವುದು ಅವನಿಗೇನೋ ಪರವಾಗಿಲ್ಲ. ಬೇಗನೆ ಒಂದು ದಿನ ಮನೆಗೆ ಹಿಂದಿರುಗಿ ನಡೆದು ಬರುವುದು ಖಂಡಿತ. ದಿನವೂ ಬೆಳಿಗ್ಗೆ ಸುತ್ತುಗೆಲಸ ಮತ್ತು ಮನೆಗೆಲಸ ಮುಗಿಸಿದ ಮೇಲೆ ಲಾರ ಮೇರಿ ಪಾಠ ಓದಿಕೊಳ್ಳುತ್ತಿದ್ದರು. ಮಧ್ಯಾಹ್ನ ಮಾ ಅವರ ಪಾಠಗಳನ್ನು ಕೇಳುತ್ತಿದ್ದಳು. ಆಮೇಲೆ ಅವರು ಆಡಿಕೊಳ್ಳಬಹುದು. ದನಗಳ ಹಿಂದಿನ ಹಿಂಡಿಗೆ ಹೋಗಿ ಅದರ ಬಳಿಗೆ ನಿಂತು ಸ್ಪಾಟ್ ಮತ್ತು ಅದರ ಕರುವನ್ನು ಕರೆತರಬೇಕು. ಆಮೇಲೆ ಸುತ್ತುಗೆಲಸ, ರಾತ್ರಿ ಊಟ, ಪಾತ್ರೆ ತೊಳೆಯುವುದು, ಆಮೇಲೆ ನಿದ್ರೆ. ಪಾ ಹುಲ್ಲನ್ನೆಲ್ಲ ಕೊಟ್ಟಿಗೆಯ ಪಕ್ಕದಲ್ಲಿ ನೆಲ್ಸನ್ ರಾಶಿ ಹಾಕಿದ ನಂತರ ಬಣವೆಗಳ ಮೇಲೆ ಬಿಸಿಲು ಬೀಳುತ್ತಿದ್ದ ಕಡೆ ಬೆಚ್ಚಗಿರುತ್ತಿತ್ತು. ನೆರಳಿದ್ದ ಕಡೆ ತಂಪಾಗಿರುತ್ತಿತ್ತು. ಗಾಳಿ ಥಂಡಿಯಾಗಿ ಬೀಸುತ್ತಿತ್ತು. ಬೆಳಿಗ್ಗೆ ಹಿಮ ಬೀಳುತ್ತಿತ್ತು. ಒಂದು ಬೆಳಿಗ್ಗೆ ಲಾರ ಸ್ಪಾಟ್ ಮತ್ತು ಅದರ ಕರುವನ್ನು ಮುಂದೆಯ ಬಳಿಗೆ ಒಯ್ದಾಗ ಜಾನಿಗೆ ಮುಂದೆ ತೊಂದರೆ ಕೊಡುತ್ತಿತ್ತು. ಪಶ್ಚಿಮದಲ್ಲಿ ಹುಲ್ಲು ಎತ್ತರವಾಗಿ ಬೆಳೆದ ಪ್ರಯರಿಗೆ ಅವುಗಳನ್ನು ಓಡಿಸಲು ಪ್ರಯತ್ನಿಸುತ್ತಿದ್ದ ಅವನು. ದನಗಳು ಆ ಕಡೆ ಹೋಗಲು ಇಷ್ಟಪಡುತ್ತಿರಲಿಲ್ಲ. ತಪ್ಪಿಸಿಕೊಂಡು ಹಿಂದಕ್ಕೇ ತಿರುಗುತ್ತಿದ್ದವು. ಅವುಗಳನ್ನು ಓಡಿಸಲು ಜಾನಿಗೆ Lara ಮತ್ತು ಜಾಕ್ ಸಹಾಯ ಮಾಡಿದರು. ಸೂರ್ಯ ಇನ್ನೂ ಅದೇ ಏಳುತ್ತಿದ್ದ. ಆಕಾಶ ತಿಳಿಯಾಗಿತ್ತು. ಆದರೆ Lara ಮನೆಗೆ ಹಿಂದಿರುಗುವುದರ ಒಳಗಾಗಿ ಪಶ್ಚಿಮದಲ್ಲೊಂದು ಸಣ್ಣ ಮೋಡ ಕಂಡಳು. ಮೂಗನ್ನು ಸಿಂಡರಿಸಿ ವಾಸನೆ ನೋಡಿದಳು. ಜೋರಾಗಿ ಉಸಿರನ್ನು ಎಳೆದುಕೊಂಡಳು. ಕೂಡಲೇ ಅವಳಿಗೆ ಇಂಡಿಯನ್ ಪ್ರದೇಶ ನೆನಪಾಗಿಬಿಟ್ಟಿತು. ಮಾ ಎಂದು Lara ಕೂಗಿದಳು. ಮಾ ಹೊರಕ್ಕೆ ಬಂದು ನೋಡಿದಳು ಆ ಮೋಡದ ಕಡೆಗೆ. ಅದು ಬಹಳ ದೂರವಿದೆ Lara, ಪ್ರಾಯಶಃ ಅದಿಲ್ಲಿಗೆ ಬರುವುದಿಲ್ಲ ಎಂದಳು ಮಾ. ಬೆಳಿಗ್ಗೆಯೆಲ್ಲ ಗಾಳಿ ಪಶ್ಚಿಮದಿಂದ ಬೀಸುತ್ತಿತ್ತು. ನಡು ಹಗಲ ವೇಳೆಗೆ ಗಾಳಿ ಬಹಳ ಬಿರುಸಾಯಿತು. ಮಾ, ಮೇರಿ, Lara ಬಾಗಿಲ ಬಳಿಗೆ ಬಂದು ನಿಂತು ಆ ಕರಿಮೋಡವು ಹತ್ತಿರ ಹತ್ತಿರವಾಗುತ್ತಿರುವುದನ್ನು ಕಂಡರು. ಕೊನೆಗೆ ಆ ಮೋಡದ ಅಡಿಯಲ್ಲಿ ಕುಣಿಯುವ ಬೆಳಕನ್ನು ಕಂಡರು. ದನಗಳು ನದಿಯಿಂದಾಚೆಗೆ ಸುರಕ್ಷಿತವಾಗಿದ್ದರೆ ನಾವು ಕೊಂಚವೂ ಚಿಂತಿಸಬೇಕಾಗಿಲ್ಲ. ಬೆಂಕಿಯ ಅಡ್ಡುಗುಳಿಯನ್ನು ದಾಟಲಾರದು. ಒಳಕ್ಕೆ ಬನ್ನಿ, ಊಟ ಮಾಡುವಿರಂತೆ ಎಂದಳು ಮಾ. ಕ್ಯಾರಿಯನ್ನು ಮಾ ಒಳಕ್ಕೆ ಒಯ್ದಳು. ಆದರೆ ಹತ್ತಿರ ಹತ್ತಿರ ಬರುತ್ತಿದ್ದ ಹೊಗೆಯ ಕಡೆಗೆ Lara ಮೇರಿ ಮತ್ತೊಮ್ಮೆ ನೋಡಿದರು. ಇದ್ದಕ್ಕಿದ್ದಂತೆ ಮೇರಿ ಕೈ ತೋರಿಸಿ ಬಾಯಿ ತೆರೆದಳು. ಆದರೆ ಧ್ವನಿಯೇ ಹೊರಡಲಿಲ್ಲ. Lara ಜೋರಾಗಿ ಮಾ ಮಾ ಎಂದು ಬೆಂಕಿಯ ಚಕ್ರ ಎಂದು ಕಿರುಚಿಕೊಂಡು ಬಿಟ್ಟಳು.
ಕೆಂಜಗವಾಗಿ ಹೊಳೆಯುವ ಹೊಗೆಯ ಮುಂದೆ ಬೆಂಕಿಯ ಚಕ್ರ ಉರುಳುತ್ತಾ ಬಂದು ಹುಲ್ಲಿಗೆಲ್ಲ ಬೆಂಕಿ ಹಚ್ಚುತ್ತಿತ್ತು. ಒಂದು, ಇನ್ನೊಂದು, ಮತ್ತೊಂದು ಉರುಳುತ್ತಾ ಬಂದು ಗಾಳಿಯಲ್ಲಿ ಬೇಗನೆ ನುಗ್ಗುತ್ತಾ ಮೊದಲನೆಯ ಚಕ್ರ ಬೆಂಕಿಯ ತಡೆಯ ಮೇಲೆ ಉರುಳಿ ಬರುತ್ತಿತ್ತು. ನೀರು ಮತ್ತು ಪೊರಕೆ ಹೊತ್ತು ಮಾ ಅದನ್ನು ಎದುರಿಸಲು ಓಡಿದಳು. ಅದನ್ನು ಒದ್ದೆ ಪೊರಕೆಯಿಂದ ಬಡಿದು ಕಪ್ಪಗೆ ನೆಲಕ್ಕೆ ಉರುಳಿಸಿದಳು ಮಾ. ಮತ್ತೆ ಮುಂದಿನದನ್ನು ಎದುರಿಸಲು ನಡೆದಳು. ಆದರೆ ಹೆಚ್ಚು ಹೆಚ್ಚು ಚಕ್ರಗಳು ಬರುತ್ತಲೇ ಇದ್ದವು. ಹಿಂದೆಯೇ ಇರು ಲಾರಾ ಎಂದಳು ಮಾ. ಲಾರಾ ಮನೆಯ ಕಡೆಗೆ ಗೋಡೆಗೆ ಆತುಕೊಂಡು ನಿಂತಳು. ಮೇರಿಯ ಕೈಯನ್ನು ಬಿಗಿಯಾಗಿ ಹಿಡಿದು ಒಳಕ್ಕೆ ಕೂಡಿಹಾಕಿದ್ದ ಕ್ಯಾರಿ ಕಿರಿಚಿಕೊಳ್ಳುತ್ತಿದ್ದಳು. ಬೆಂಕಿಯ ಚಕ್ರಗಳು ಹೆಚ್ಚು ಹೆಚ್ಚಾಗಿ ಉರುಳಿ ಉರುಳಿ ಬರುತ್ತಿದ್ದವು. ದೊಡ್ಡ ಉರುಳು ಕಳ್ಳಿಗಳು ಚೆನ್ನಾಗಿ ಒಣಗಿ ಬೇರು ಸಮೇತ ಮೇಲೆದ್ದಿದ್ದವು. ಗಾಳಿ ಬಂದಾಗ ತೂರಿಕೊಂಡು ಬೀಜಗಳೆಲ್ಲವೂ ಹರಡುವಂತೆ ಕುಳಿತಿದ್ದ ದುಂಡು ಕಾಯಿಗಳಿದ್ದವು. ಈಗ ಅವು ಹತ್ತಿಕೊಂಡು ಉರಿಯುತ್ತಿದ್ದವು. ಆದರೆ ಗಾಳಿಯ ಹೊಡೆತಕ್ಕೆ ಉರುಳಿಕೊಂಡು ಬರುತ್ತಿದ್ದವು. ಹಿಂದೆಯೇ ಬೆಂಕಿ ಗರ್ಜಿಸುತ್ತಾ ಮುನ್ನುಗ್ಗುತ್ತಿತ್ತು. ಮಾ ಓಡಾಡಿದೆಡೆಯಲ್ಲೆಲ್ಲ ಅವಳ ಸುತ್ತ ಹೊಗೆ ಸುತ್ತಿಕೊಂಡಿತ್ತು. ಲಾರಳ ಬಳಿ ಜಾಕ್ ನಡುಗುತ್ತಿತ್ತು. ಲಾರಳ ಕಣ್ಣು ಉರಿದು ನೀರು ಸುರಿಯಲು ಆರಂಭಿಸಿತು. ನೆಲ್ಸನ್ನನ ಬೂದು ಕುದುರೆ ನಾಗಾಲೋಟದಲ್ಲಿ ಬಂತು. ಲಾಯದ ಬಳಿ ನೆಲ್ಸನ್ ಅದಕ್ಕೆ ಕೆಳಕ್ಕೆ ನೆಗೆದು ಕವೆಗೋಲನ್ನು ಎತ್ತಿಕೊಂಡು ಬೇಗ ಓಡಿ ಒದ್ದೆ ಬಟ್ಟೆ ತನ್ನಿ ಎಂದು ಕೂಗಿದ. ಮಾಗೆ ಸಹಾಯ ಮಾಡಲು ಓಡಿದ. ಲಾರಾ ಮೇರಿ ಗೋಣಿದಾಟುಗಳೊಂದಿಗೆ ನದಿಗೆ ಓಡಿದರು. ನೀರು ತೊಟ್ಟಿಕ್ಕುತ್ತಿದ್ದ ಅವನ್ನು ನೆಲ್ಸನ್ನನಿಗೆ ತಂದುಕೊಟ್ಟರು. ಕವೆಗೋಲಿನ ಮುಂಭಾಗಕ್ಕೆ ಅದನ್ನು ಆತ ಕಟ್ಟಿದ. ಮಾಳ ಪಾತ್ರೆ ಬರಿದಾಗಿತ್ತು. ಅದನ್ನು ತುಂಬಲು ಅವರು ನದಿಗೆ ಓಡಿದರು. ಬೆಂಕಿಯ ಚಕ್ರಗಳು ದಿಬ್ಬವನ್ನೇರುತ್ತಿದ್ದಂತೆ ಒಣಹುಲ್ಲು ಉರಿಯಲು ಆರಂಭವಾಯಿತು. ಮಾ ಮತ್ತು ನೆಲ್ಸನ್ ಪೊರಕೆ ಮತ್ತು ನೆನೆದ ಗೋಣಿದಾಟುಗಳಿಂದ ಅದನ್ನು ಬಡಿಯುತ್ತಿದ್ದರು. ಹುಲ್ಲಿನ ಬಣವೆ, ಹುಲ್ಲಿನ ಬಣವೆ ಎಂದು ಲಾರಾ ಕಿರಿಚಿಕೊಂಡಳು. ಬೆಂಕಿಯ ಚಕ್ರವೊಂದು ಹುಲ್ಲಿನ ಬಣವೆಗೆ ಹೋಗಿ ತಾಕಿತ್ತು. ನೆಲ್ಸನ್ ಮತ್ತು ಮಾ ಹೊಗೆಯ ನಡುವೆ ಆ ಕಡೆ ಓಡಿದರು. ಬೆಂಕಿಯ ಚಕ್ರವೊಂದು ಕಪ್ಪನೆಯ ನೆಲದ ಮೇಲೆ ಉರುಳಿಕೊಂಡು ಮನೆಗೆ ಬಂದು ಬಡಿದುಬಿಟ್ಟಿತು. ಲಾರಳಿಗೆಷ್ಟು ಹೆದರಿಕೆಯಾಗುತ್ತಿತ್ತೆಂದರೆ ತಾನೇನು ಮಾಡುತ್ತಿರುವೆನೆಂದೇ ಅವಳಿಗೆ ತಿಳಿಯಲು ಆಗಲಿಲ್ಲ. ಕ್ಯಾರಿ ಮನೆಯೊಳಗಿದ್ದಳು. ಲಾರಾ ಒದ್ದೆ ತಾಟನ್ನು ತೆಗೆದುಕೊಂಡು ಆ ಬೆಂಕಿಯ ಚಕ್ರವನ್ನು ಬಡಿದು ಸಾಯಿಸಿದಳು. ಈಗ ಬೆಂಕಿಯ ಚಕ್ರಗಳು ಇರಲಿಲ್ಲ. ಹುಲ್ಲಿನ ಬಣವೆಯ ಬಳಿ ಬೆಂಕಿಯನ್ನು ಮಾ ಮತ್ತು ನೆಲ್ಸನ್ ನಿಲ್ಲಿಸಿದ್ದರು. ಹೊಗೆಯಲ್ಲಿ ಒಂದೊಂದು ಒಣ ಹುಲ್ಲಿನ ಕಡ್ಡಿ ಮೇಲೆ ಹಾರಾಡುತ್ತಿತ್ತು. ದೊಡ್ಡ ಬೆಂಕಿ ಅಡ್ಡ ಜಾಗಕ್ಕೆ ಹರಿದು ಬಂತು. ಆ ಅಡ್ಡ ಜಾಗವನ್ನು ಹಾಯಲು ಬೆಂಕಿಗೆ ಆಗಲಿಲ್ಲ. ದಕ್ಷಿಣದ ಕಡೆಗೆ ಹರಿಯಿತು ನದಿಗೆ. ಉತ್ತರದ ಕಡೆ ಹರಿಯಿತು. ಅಲ್ಲಿಯೂ ಸಣ್ಣಗಾಗಿ ತಣ್ಣಗಾಯಿತು.
ಹೊಗೆಯ ಮೋಡಗಳು ಹಾರಿಹೋಗುತ್ತಿದ್ದವು. ಪ್ರೇಯರಿಯ ಬೆಂಕಿ ಮುಗಿದೊಡನೆಯೇ ತನ್ನ ಕುದುರೆಯ ಮೇಲೆ ದನಗಳನ್ನು ನೋಡಲು ತಾನು ಹೋಗಿದ್ದುದಾಗಿ ನೆಲ್ಸನ್ ಹೇಳಿದ. ದನಗಳೆಲ್ಲ ನದಿಯ ಆಚೆ ಸುರಕ್ಷಿತವಾಗಿದ್ದವು. ಮಿಸ್ಟರ್ ನೆಲ್ಸನ್, ನಾವೆಲ್ಲ ನಿಮಗೆ ತುಂಬ ಋಣಿಯಾಗಿದ್ದೇವೆ. ನೀವು ನಮ್ಮ ಮನೆಯನ್ನು ಉಳಿಸಿದಿರಿ. ನಾವು ನಾವೇ ಅದನ್ನು ಮಾಡಿಕೊಳ್ಳಲು ಆಗುತ್ತಿರಲಿಲ್ಲ ಎಂದಳು ಮಾ. ಆತ ಹೊರಟುಹೋದ ನಂತರ ಮಾ, ಒಳ್ಳೆಯ ನೆರೆಹೊರೆಯವರಿಗಿಂತ ಪ್ರಪಂಚದಲ್ಲಿ ಒಳ್ಳೆಯದು ಮತ್ತೇನೂ ಇಲ್ಲ. ಬನ್ನಿ ಹುಡುಗಿಯರೇ, ಮೈಕೈ ತೊಳೆದುಕೊಂಡು ಊಟ ಮಾಡುವಿರಂತೆ ಎಂದಳು.